ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. ಗ್ರಾಮ ಸ್ವರಾಜ್ಯ ಮೀಡಿಯಾಗೆ ಸ್ವಾಗತ, ಸುಸ್ವಾಗತ. ನೀವು ಗ್ರಾಮ ಸ್ವರಾಜ್ಯ ಮೀಡಿಯಾಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ಇವರು ಸುರೇಶ್ ರೆಡ್ಡಿ, ಕೃಷಿ ಸಂಪನ್ಮೂಲ ವ್ಯಕ್ತಿ. ರಾಯಚೂರು ಜಿಲ್ಲೆಯ ಎಚ್ ತಿಮ್ಮಾಪುರ ಗ್ರಾಮದ ಸುರೇಶ್ ರೆಡ್ಡಿಯವರು ಕೃಷಿ, ತೋಟಗಾರಿಕೆ, ಹೈನುಗಾರಿಕೆ, ಕುರಿ ಕೋಳಿ ಸಾಕಾಣಿಕೆಯಲ್ಲಿ ಸಾಕಷ್ಟು ಅನುಭವದ ರೈತ. ಹಲವು ವಿಧದ ಕೃಷಿ ಬೆಳೆಗಳನ್ನು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ ಮತ್ತು ತಮ್ಮ ಪ್ರಯೋಗಶೀಲತೆಯಿಂದ ಯಶಸ್ಸನ್ನು ಕೂಡ ಇವರು ಕಂಡಿದ್ದಾರೆ. ರಾಯಚೂರು ಜಿಲ್ಲಾ ರಾಯಚೂರು ತಾಲೂಕಿನ ಎಚ್ ತಿಮ್ಮಾಪುರ ಗ್ರಾಮದ ಕೃಷಿಕ ಸುರೇಶ್ ರೆಡ್ಡಿಯವರದ್ದು ಕೂಡು ಕುಟುಂಬ. ಇತ್ತೀಚೆಗೆ ಅಣ್ಣ ತಮ್ಮಂದಿರು ವಿಭಾಗವಾಗಿದ್ದಾರೆ. ಸುರೇಶ್ ರೆಡ್ಡಿಯವರ ಪಾಲಿಗೆ 13 ಎಕರೆ ಜಮೀನು ಬಂದಿದೆ. ಇದರ ಜೊತೆಗೆ ತಮ್ಮ ದೊಡ್ಡಪ್ಪನಿಗೆ ಸೇರಿರುವ 25 ಎಕರೆಯನ್ನು ತಾವೇ ವಹಿಸಿಕೊಂಡು ಕೃಷಿ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ 38 ಎಕರೆಯಲ್ಲಿ ಇವರು ಸಮಗ್ರ ಕೃಷಿಯಲ್ಲಿ ತೊಡಗಿದ್ದಾರೆ. ಇವರು ಏನೇನು ಬೆಳೆಯುತ್ತಿದ್ದಾರೆ ಎಂದು ನೋಡುವುದಾದರೆ, ಇವರು 20 ಎಕರೆ ಪ್ರದೇಶದಲ್ಲಿ ಮೆಣಸಿನಕಾಯಿ ಬೆಳೆಯುತ್ತಾ ಇದ್ದಾರೆ. 8 ಎಕರೆಯಲ್ಲಿ ತೊಗರಿ ಕೃಷಿ ಮಾಡ್ತಾ ಇದ್ದಾರೆ. ನೇರಳೆ ಗಿಡಗಳನ್ನು 10 ಎಕರೆಯಲ್ಲಿ ಹಾಕಿದ್ದು ಫಸಲು ಕೂಡ ಬರ್ತಾ ಇದೆ. ಇದೀಗ ಹೊಸದಾಗಿ 6 ಎಕರೆಯಲ್ಲಿ ಮತ್ತೆ ನೇರಳೆ ಗಿಡ ಹಾಕಿದ್ದಾರೆ. ಸೀಬೆ ಗಿಡಗಳನ್ನು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದ್ದಾರೆ. ಜೊತೆಗೆ ಹತ್ತಿ, ನುಗ್ಗೆ, ಜೋಳ, ತೆಂಗು, ಸಪೋಟ ಸೇರಿದಂತೆ ಹಲವಾರು ಬಗೆಯ ಕೃಷಿ ವ್ಯವಸ್ಥೆ ಇವರ ಜಮೀನಿನಲ್ಲಿದೆ. ಇವರ ಪ್ರಮುಖ ಬೆಳೆ ಯಾವುದು ಅಂತ ನೋಡೋದಾದರೆ, ಸುರೇಶ್ ರೆಡ್ಡಿಯವರ ಪ್ರಮುಖ ಕೃಷಿ ಬೆಳೆ ಪೇರಳೆ. ಕಳೆದ ಕೃಷಿ ಹಂಗಾಮಿನಲ್ಲಿ 220 ಟನ್ ಪೇರಳೆ ಮಾರಾಟ ಮಾಡಿದ್ದಾರೆ. ಹೈದರಾಬಾದು ಮತ್ತು ಗಂಗಾವತಿಯಿಂದ ವ್ಯಾಪಾರಸ್ಥರು ಇವರ ತೋಟಕ್ಕೆ ಬಂದು ಖರೀದಿ ಮಾಡುತ್ತಾರೆ. ಕೆಜಿಗೆ 26 ರೂಪಾಯಿಂದ 40ರವರೆಗೆ ಧಾರಣೆ ಇವರಿಗೆ ಸಿಗ್ತಾ ಇದೆ. ಇದು ಲಾಭದಾಯಕದ ಬೆಳೆಯಾಗಿದೆ. ಇವರ ಹೊಲದ ಮೆಣಸಿನಕಾಯಿ ಸ್ಥಳೀಯ ಮಾರುಕಟ್ಟೆಯಲ್ಲಿ ಬಿಕರಿಯಾಗುತ್ತದೆ. ಒಂದೊಮ್ಮೆ ಬೆಲೆ ಕಡಿಮೆ ಇದ್ದಲ್ಲಿ ಕೋಲ್ಡ್ ಸ್ಟೋರೇಜ್ನಲ್ಲಿಟ್ಟು ಉತ್ತಮ ಧಾರಣೆ ಬಂದಾಗ ಮಾರಾಟ ಮಾಡ್ತಾರೆ. ತೊಗರಿ ಇವರ ಇನ್ನೊಂದು ಪ್ರಮುಖ ಬೆಳೆ. ಇವರು ತೊಗರಿಯನ್ನು ಬೀಜಕ್ಕಾಗಿ ಮಾರಾಟ ಮಾಡ್ತಾರೆ. ಈ ರೀತಿ ಮಾರಾಟ ಮಾಡಲ್ಪಡುವ ತೊಗರಿ ಬೀಜಕ್ಕೆ ಮಾರುಕಟ್ಟೆಯಲ್ಲಿ ಉತ್ತಮ ಧಾರಣೆ ಇದೆ. ಪ್ರಸ್ತುತ ವರ್ಷ ಇವರಿಗೆ ಕ್ವಿಂಟಾಲಿಗೆ 13,100 ರೂಪಾಯಿ ಧಾರಣೆ ಇವರಿಗೆ ಸಿಕ್ಕಿದೆ. ಒಟ್ಟಾರೆಯಾಗಿ 16 ಎಕರೆಯಲ್ಲಿ ಇವರು ನೇರಳೆ ಕೃಷಿ ಮಾಡಿದ್ದಾರೆ. ಸ್ಥಳೀಯವಾಗಿ ಉತ್ತಮ ಬೇಡಿಕೆ ಇರುವುದರಿಂದ ಸದ್ಯಕ್ಕೆ ಅವರು ಮೌಲ್ಯವರ್ಧನೆ ಮಾಡುವ ಚಿಂತನೆ ಮಾಡಿಲ್ಲ. ಆದರೂ ಮುಂದೊಂದು ದಿನ ನೇರಳೆಯಿಂದ ವೈನ್ ತಯಾರಿಸುವ ಘಟಕವನ್ನು ಸ್ಥಾಪಿಸಬೇಕೆಂಬ ಉದ್ದೇಶ ಇವರಲ್ಲಿದೆ. ಇನ್ನುಳಿದಂತೆ ಹತ್ತಿ, ಜೋಳ, ನುಗ್ಗೆ, ತೆಂಗು, ಸಪೋಟ ವಗೈರೆ ವಗೈರೆ ಕೃಷಿಗಳಿಂದ ನಿರಂತರ ಆದಾಯವಿದೆ. ಇವರು ನೀರಾವರಿ ವ್ಯವಸ್ಥೆ ಹೇಗೆ ಮಾಡಿದ್ದಾರೆಂದು ನೋಡುವುದಾದರೆ, ಕೃಷ್ಣಾ ನದಿಯಿಂದ 6 ಕಿಲೋಮೀಟರ್ ದೂರದಲ್ಲಿ ಇವರ ಜಮೀನು ಇದೆ. ನದಿ ನೀರನ್ನು ಪೈಪ್ಲೈನ್ ಮೂಲಕ ತಮ್ಮ ಜಮೀನಿಗೆ ಹರಿಸಿ ಕೃಷಿಗೆ ಒದಗಿಸ್ತಾರೆ. ಇದಲ್ಲದೆ 1 ಎಕರೆ ವಿಸ್ತಾರವಾದ ಕೆರೆಯೊಂದನ್ನು ಇವರು ನಿರ್ಮಿಸಿದ್ದಾರೆ. ಕೃಷಿ ಹೊಂಡವೂ ಇದೆ. ಡ್ರಿಪ್ ಮೂಲಕ ನೀರನ್ನು ಎಲ್ಲಾ ಕೃಷಿ ಬೆಳೆಗಳಿಗೆ ಪೂರೈಸ್ತಾರೆ. ಜಾನುವಾರುಗಳ ಸಾಕಾಣಿಕೆ ಹೇಗಿದೆ ಎಂದು ನೋಡುವುದಾದರೆ, ಇವರ ತೋಟದಲ್ಲಿ 15 ಆಕಳು, 3 ಎತ್ತುಗಳು, 200 ಮೇಕೆ, 100 ನಾಟಿ ಕೋಳಿ, ಹೀಗೆ ಎಲ್ಲ ಬಗೆಯ ಕೃಷಿ ಪೂರಕ ಪ್ರಾಣಿ ಸಾಕಣೆ ವ್ಯವಸ್ಥೆ ಇವರಲ್ಲಿದೆ. ಅತ್ಯುತ್ತಮ ಟಗರು ಸಾಕಾಣಿಕೆ ಇವರಿಗೆ ಪ್ರಶಸ್ತಿಯೂ ಸಂದಿದೆ. ಸಾಕಾಣಿಕೆ ಮಾಡಿರುವ ಪ್ರಾಣಿಗಳಿಂದ ದೊರೆಯುವ ಗೊಬ್ಬರ ಕೃಷಿಗೆ ಪೂರಕವಾಗಿದೆ. ಇವರು ಯಾವ ಯಾವ ಗೊಬ್ಬರವನ್ನು ಬಳಕೆ ಮಾಡುತ್ತಾರೆ ಎಂದು ನೋಡುವುದಾದರೆ, ಇವರು ಸಂಪೂರ್ಣ ಸಾವಯವ ಕೃಷಿಕರಲ್ಲ. ರಾಸಾಯನಿಕ ರಸಗೊಬ್ಬರವನ್ನು ಇವರು ಬಳಸುತ್ತಾರೆ. ಕೆಲವು ಬೆಳೆಗಳಿಗೆ ಕೀಟನಾಶಕ ಬಳಕೆ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ರಾಸಾಯನಿಕ ಕೃಷಿಯತ್ತ ಸಾಗುವ ಒಲವನ್ನು ಹೊಂದಿದ್ದಾರೆ. ಇವರಿಗೆ ಪ್ರಶಸ್ತಿ ಮತ್ತು ಪುರಸ್ಕಾರಗಳನ್ನು ನೋಡುವುದಾದರೆ, ರಾಯಚೂರು ಕೃಷಿ ವಿಶ್ವವಿದ್ಯಾಲಯದಿಂದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ, ಮಹೀಂದ್ರ ಅಂಡ್ ಮಹೀಂದ್ರ ಕಂಪನಿಯವರು ದೆಹಲಿಯಲ್ಲಿ ಪ್ರದಾನ ಮಾಡಿದ ನ್ಯಾಷನಲ್ ಮಿಲೇನಿಯರ್ ಫಾರ್ಮರ್ ಪ್ರಶಸ್ತಿ, ಅತ್ಯುತ್ತಮ ಮೇಕೆ ಟಗರು ಸಾಕಾಣಿಕೆ ಪ್ರಶಸ್ತಿ, ದೂರದರ್ಶನ ಮತ್ತು ವಿಸ್ತಾರ ಟಿವಿ ಚಾನೆಲ್ಗಳಲ್ಲಿ ಇವರ ಸಂದರ್ಶನ ಪ್ರಸಾರವಾಗಿದೆ. ಕೃಷಿ ವಿಶ್ವವಿದ್ಯಾನಿಲಯವು ಇವರನ್ನು ಸಂಪನ್ಮೂಲ ವ್ಯಕ್ತಿಯಾಗಿ ಗುರುತಿಸಿದೆ. ಕೃಷಿಯಲ್ಲಿ ಇವರ ವಿಶೇಷತೆ ಏನೆಂದರೆ, ರೆಡ್ಡಿಯವರು ಓದಿದ್ದು 10ನೇ ತರಗತಿಯವರೆಗೆ ಮಾತ್ರ. 44 ವರ್ಷ ವಯಸ್ಸಿನ ಸುರೇಶ್ ರೆಡ್ಡಿ ಪ್ರಯೋಗಶೀಲತೆ ಕಾರಣದಿಂದ ಕೃಷಿ ಕ್ಷೇತ್ರದಲ್ಲಿ ಮತ್ತು ಸಾರ್ವಜನಿಕವಾಗಿ ಗಮನ ಸೆಳೆದಿದ್ದಾರೆ. ಪ್ರತಿಯೊಂದು ಕೃಷಿಯಲ್ಲೂ ಇವರು ತಮ್ಮದೇ ಆದಂತಹ ವಿನೂತನ ವಿಧಾನವನ್ನು ಇವರು ಅಳವಡಿಸಿಕೊಂಡಿದ್ದಾರೆ. ಹಾಗಾಗಿಯೇ ಇವರು ಕೃಷಿ ಸಂಪನ್ಮೂಲ ವ್ಯಕ್ತಿ ಎಂದು ವಿಶ್ವವಿದ್ಯಾಲಯಗಳಿಂದ ಗೌರವವನ್ನು ಕೂಡ ಇವರು ಪಡೆದುಕೊಂಡಿದ್ದಾರೆ. ದಶಕಗಳಿಂದ ಕೃಷಿಯಲ್ಲಿ ಇವರಿಗಿರುವ ಅನುಭವ, ಕೃಷಿಯಿಂದಲೇ ಆರ್ಥಿಕ ಸ್ವಾವಲಂಬನೆಯನ್ನು ಪಡೆಯುವುದು ಹೇಗೆ ಎಂಬ ವಿಚಾರದಲ್ಲಿ ಇವರು ಎಲ್ಲರಿಗೂ ಮಾದರಿ ಎನಿಸುವ ರೈತ.
ಸಾಗಿ ಬರಲೆಂದು Gramaswarajya Media ಆಶಿಸುತ್ತದೆ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತದೆ.
ಧನ್ಯವಾದಗಳೊಂದಿಗೆ Gramaswaraj Media.